ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿರಿ, ಬೆಳಗ್ಗೆ ಎದ್ದ ತಕ್ಷಣ ಇವತ್ತಿನ ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅಂಗಳ ಮುಂದೆ ರಂಗೋಲಿ ಹಾಕೀನಿ. ಆಮೇಲೆ ಇಲ್ಲಿ ಬೋರ್ಡ್ ಫಿಕ್ಸ್ ಮಾಡಬೇಕು. 3-4 ದಿವಸ ಆಯಿತು ಬೋರ್ಡ್ ಇಲ್ಲೇ ಅದಾವು. ಒಂದು ಸ್ವಲ್ಪ ಜನರಿಗೆ ಪಬ್ಲಿಸಿಟಿ ಆಗಬೇಕು. ಇನ್ನೂ ಬೋರ್ಡ್ ಫಿಟ್ ಮಾಡೋದಾಗಿಲ್ಲ. ಇವತ್ತು ಎಷ್ಟೊತ್ತಿದ್ರು ಮಾಡಿಸ್ಬೇಕು. ಅದನ್ನು ಶೇರ್ ಮಾಡ್ತೀನಿ ನಿಮ್ಗೆ ಕೂಡ ಬೋರ್ಡ್ ಫಿಟ್ ಮಾಡಿದ್ದು. ಹೊಸ್ತಲು ರಂಗೋಲಿ ಅದೆಲ್ಲ ಹಾಕಿ ನೋಡಿರಿ, ಬೆಳಗ್ಗೆ ಮನೆ ಅದೆಲ್ಲ ಕ್ಲೀನ್ ಮಾಡೀನಿ. ಯಾವ ರೀತಿ ಕಾಣಿಸತೈತಿ ನೋಡಿರಿ ಫ್ರೆಂಡ್ಸ್. ನಮ್ಗೆ ಯಾವಾಗಲೂ ಮನೆ ನೀಟ್ ಇರಬೇಕು, ಮನಸ್ಸು ಕೂಡ ಸ್ವಚ್ಛವಾಗಿರುತ್ತೆ. ಆಮೇಲೆ ವೈಫೈದವರಿಗೆ ಫೋನ್ ಹಚ್ಚಿ ಹಚ್ಚಿ ಸಾಕಾಗಿಂದ ನಿನ್ನೆ ಸಂಜೆ ಮಾಡಿ ಬಂದು ಫಿಟ್ ಮಾಡಿ ಹೋದರು ಫ್ರೆಂಡ್ಸ. ಈಗ ನೆಟ್ಟಿಗೆ ಒಂದು ಸ್ವಲ್ಪ ನಮಗೆ ರಿಲ್ಯಾಕ್ಸ್ ಆಗೈತಿ. 2-3 ದಿವಸ ಅಂತೂ ವೀಡಿಯೋ ಫೋನ್ ಅದು ಹಿಡ್ದೇ ಇಲ್ಲ ನಾವು, ಭಾಳ ಜಲ್ದಿ ನೆಟ್ ಖಾಲಿ ಆಗ್ತಿತ್ತು. ವೀಡಿಯೋಕ್ಕದೆಲ್ಲ ಫೋಟೋ ಜಾಸ್ತಿ ಬೇಕು. ಆಮೇಲೆ ಇನ್ನು ಟೇಲ್ರಿಂಗ್ ಬೋರ್ಡ್ ಕೂಡ ಫಿಟ್ ಮಾಡಬೇಕು. ಕಾರ್ತಿಕ್ ಏನದ ಎದ್ದು ಸ್ನಾನಕ್ಕೆ ಹೋಗ್ಯಾನ ಫ್ರೆಂಡ್ಸ. ಬಟ್ಟೆಯಲ್ಲಿ ಸ್ಕೂಲ್ ಬಟ್ಟೆಯಲ್ಲಿಟ್ಟು ಜಳಕಕ್ಕೆ ಹೋಗ್ಯಾನ. ಅವ ಬಂದಿಂದ ನಾಷ್ಟ ಮಾಡಿ ಸ್ಕೂಲಿಗೆ ಹೋಗ್ತಾನೆ. ಜಳಕ ಮಾಡಿ ಬಂದಿಂದ ಫ್ರೆಶ್ ಅಪ್ ಆಗಿ ನಾಷ್ಟ ಮಾಡ್ತಾ ಇದ್ದಾನ ಅವನು.
ಇವತ್ತು ಬೆಳಗಿನ ಲಾಗ ನಾನು ಏನು ಮಾಡಿದೆ ಅಂತ ಶೇರ್ ಮಾಡೀನಿ. ಇನ್ನೂ ಕೆಲಸ ಭಾಳ ಅದ ಫ್ರೆಂಡ್ಸ. ಈಗ ವಾಷಿಂಗ್ ಮಿಷಿನ್ಗೆ ಹಾಕೀನಿ. ಏನು ಮ್ಯಾಗ ಏನದ ಒಂದು ಸ್ವಲ್ಪ ಪಾತ್ರೆಗಳದಾವ ಎಷ್ಟು ತೊಳೆದು, ಆಮೇಲೆ ಇದೊಂದು ವಿಡಿಯೋ ಅಪ್ಲೋಡ್ ಹಾಕಿ ನೆಕ್ಸ್ಟ್ ಏನದ ಮಧ್ಯಾಹ್ನ ಅಡುಗೆ ಮಾಡಬೇಕು. ಡೈಲಿ ಏನದ ಮಧ್ಯಾಹ್ನ ಮಾಡ್ತೀನಿ ನಾನು ಯಾವಾಗಲೂ. ನಮಗೆ ಮೊದಲೇಡ್ದು ಲಾಗ್ ನೋಡ್ಬೋದು ನೀವು. ಮಧ್ಯಾಹ್ನನೇ ನಾನು ಅಡುಗೆ ಮಾಡ್ತೀನಿ. ಅಂದರೆ ಬೆಳಗ್ಗೆ ನಾಷ್ಟ ಮಾಡಿರ್ತೀವಿ, ಮಧ್ಯಾಹ್ನನೇ ಅಡುಗೆ. ಹಿಂಗಾಗಿ ಮಧ್ಯಾಹ್ನ ಸ್ವಲ್ಪ ಇದು ವಿಡಿಯೋ ಅಪ್ಲೋಡ್ ಹಾಕಿ ಒಂದು ಸ್ವಲ್ಪ ಪಾತ್ರೆ ಅದಾವು ತೊಳೆದು ಮತ್ತೆ ಅಡುಗೆ ಮಾಡಬೇಕು. ಅಡುಗೆ ಮಾಡಿಂದ ಇವೆಷ್ಟು ಬಟ್ಟೆಗಳದಾವು ಒಂದಿಷ್ಟು ನೋಡ್ಕೋಬೇಕು. ಯಾಕಂದ್ರೆ ಅಲ್ಲಿಂದ ಆ ಮನೆಯಿಂದ ಇಲ್ಲಿಗೆ ಬಂದಿಂದ ನಾನು ಆ ಮನೆಯಿಂದ ಇಲ್ಲಿಗೆ ಬಂದಿಂದ ನಾ ಯಾವ ಬಟ್ಟೆಗಳು ಕೂಡ ಅವೇನೂ ನೋಡೇ ಇಲ್ಲ ಏನೇನಂತ ಹೇಳಿ ಎಲ್ಲನೂ ನೋಡಿ ಒಂದಿಷ್ಟು ಬಟ್ಟೆಗಳು ಚಡ್ಚನ್ಕ ಕೊರಿಯರ್ ಮಾಡುವುದವು ಅವು ನೋಡ್ತೀನಿ ಫ್ರೆಂಡ್ಸ್. ಇವತ್ತು ಇಲ್ಲಿಕ ನಾಳೆಗೆ ಎಷ್ಟೊತ್ತಿದ್ರು ಪೋಸ್ಟ್ ಮಾಡ್ತೀನಿ. ಇವತ್ತಂತ್ರ ಆಗ್ಲಕ್ಕಿಲ್ಲ, ಯಾಕಂದ್ರೆ ಆಲ್ಮೋಸ್ಟ್ ಟೈಮ್ ಆಗೈತಿ. ಅವೆಲ್ಲ ಪ್ಯಾಕ್ ಮಾಡಿಟ್ಟು ಕೊರಿಯರ್ ಮಾಡೋದೈತಿ ಚಡ್ಚನ್ಕ. ಇಲ್ಲ ಬಟ್ಟೆ ಭಾಳ ಅದಾವು, ಅವರೇ ಬಂದ್ರೆ ಒಳ್ಳೇದಾಗ್ತದೆ. ನೋಡೋಣ, ಕಾಲ್ ಮಾಡಿ ಕೇಳ್ತೀನಿ ಅವ್ರು ಬರ್ತಾರೆ ಏನು ಮಾಡ್ತಾರಂತ. ಅವ್ರು ಬಂದ್ರೆ ಅಂದ್ರೆ ಒಳ್ಳೇದು, ಯಾಕಂದ್ರೆ ಜಾಸ್ತಿ ಬಟ್ಟೆಗಳದಾವು, ಅಷ್ಟು ಕೊರಿಯರ್ ಮಾಡೋದು ಕಷ್ಟ ಆಗುತ್ತೆ. ನೋಡ್ತೀನಿ ಫ್ರೆಂಡ್ಸ್ ಏನಾಗುತ್ತೆ ಮುಂದೆ. ಇವತ್ತಿನ ವಿಡಿಯೋ ಒಳಗೆ ಏನು ಹೇಳ್ತೀನಿ ಅಂತಂದ್ರೆ, ಏನು ನೀವು ಲಾಗ್ ಕಂಟಿನ್ಯೂ ನೋಡ್ಕೋತ ಬಂದಿರಲ್ಲ, ಅದ್ರೊಳಗೆ ಎಲ್ಲನೂ ಆಲ್ಮೋಸ್ಟ್ ಕಮೆಂಟ್ ಏನು ಬಂದವಂದ್ರೆ, ನೀವಿರುವಂಥ ಮನೆಗೆ ಬಾಡಿಗೆ ಎಷ್ಟು, ಆಮೇಲೆ ಯಾವ ಏರಿಯಾದಾಗ ಅದೀರಿ, ವಾಷಿಂಗ್ ಮಿಷನದ್ದು ಪ್ರೈಸ್ ಎಷ್ಟು, ಯಾವುದು ಅಂಥೇಳಿ ತುಂಬ ಜನ ಕಮೆಂಟ್ ಹಾಕಿರಿ. ಎಲ್ರಿಗೂ ಕೂಡ ನಾನು ಈ ವಿಡಿಯೋದಾಗ ಆನ್ಸರ್ ಮಾಡ್ತೀನಿ. ಏನಂದ್ರೆ ಒಂದು ಸ್ವಲ್ಪ ನಮ್ಗೆ ಮನೆ ದೊಡ್ಡದು ಬೇಕಂತ ಹೇಳಿ ಇದನ್ನು ಹಿಡ್ದೀವಿ. ಬಾಡಿಗೆ ಏನದ ಫಸ್ಟ್ ನಾವು ಕೊಡ್ತಾ ಇರೋದು ಅದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇತ್ತು. ಆಚೆ ಕಡೆ ಮನೆಗೆ ನಾವು ಮೊದಲಿದ್ದ ಏರಿಯಾದಾಗ ಏನು ಬಾಡಿಗೆ ಕೊಡ್ತಿದ್ದೀವಲ್ಲ, ಅದು 5,000 ರೂಪಾಯಿ ಬಾಡಿಗೆ ಇತ್ತು, 20,000 ರೂಪಾಯಿ ಡೆಪಾಸಿಟ್ ಇತ್ತು. ಆಮೇಲೆ ಈ ಸದ್ ನಾವು ಇದೇನು ಹಿಡಿದೀವಲ್ಲ, ಅಂದ್ರೆ ಯಾವ ಏರಿಯಾ ಅಂತಂದ್ರೆ ಅಲ್ಲಿಂದ ಬಿಟ್ಟು ಒಂದು ಸ್ವಲ್ಪ ಈ ಕಡೆ ಮುಂದಿನ ಏರಿಯಾ ಇದು.
ಆ ಮನೆಗೆ ನಾವು ಕೊಡ್ತಾ ಇರುವಂಥ ಬಾಡಿಗೆ 5,000 ರೂಪಾಯಿ, ಇಲ್ಲಿ ಕೊಡುವಂಥ ಬಾಡಿಗೆ 8,000 ರೂಪಾಯಿ. ಇದಕ್ಕೆಲ್ಲರೂ ನೀವು ಕೇಳಿದಂಥ ಕ್ವಶನ್ಸ್ಗೆ ಆನ್ಸರ್ ಸಿಕ್ತು ಅಂದ್ಕೊಂಡಿನಿ. ಈ ಮನೆಗೆ ನಾವು ಕೊಡುವಂಥ ಬಾಡಿಗೆ 8,000 ರೂಪಾಯಿ. ಮತ್ತು ಡೆಪಾಸಿಟ್ ಎಷ್ಟು ಅಂತಂದರೆ 20,000 ರೂಪಾಯಿ ಡಿಪಾಸಿಟ್ ಕೊಟ್ಟಿವ್ರಿ. ಆಮೇಲೆ ನಾವು ಮನೆ ಬಿಡುವ ತನಕ ಬಾಡಿಗೆ ಏರಿಸುವಂಗಿಲ್ಲ ಅಂತ ಹೇಳೀವಿ. 8,000 ರೂಪಾಯಿ ಬಾಡಿಗೆ, 20,000 ರೂಪಾಯಿ ಡಿಪಾಸಿಟ್. ಆಮೇಲೆ ವಾಷಿಂಗ್ ಮಿಷನದ್ದು ರೇಟ್ ಕೇಳಿರಿ. ವಾಷಿಂಗ್ ಮಿಷನದ್ದು ರೇಟ್ ಎಷ್ಟು ಅಂತಂದ್ರೆ ಅದಕ್ಕೆ ಅದು ತೊಗೊಂಡು ನಮ್ಗೆ ಏನಿಲ್ಲ ಅಂದರೂ 3-4 ವರ್ಷ ಆಯಿತು ಫ್ರೆಂಡ್ಸ. ಒಂದು ದಿವ್ಸನೂ ಅದು ರಿಪೇರಿಗೆ ಹೋಗಿಲ್ಲ. ಮತ್ತು ನಾವು ರಫ್ ಆ್ಯಂಡ್ ಟಫ್ ಯೂಸ್ ಮಾಡ್ತೀವಿ. ಪ್ರತಿಯೊಂದು ಎಲ್ಲ ಬಟ್ಟೆನೂ ನಾವು ಅದರೊಳಗೇ ಹಾಕ್ತೀವಿ. ಬೆಡ್ಶೀಟು, ಚಾದರ ಮತ್ತು ಕೌದಿಗಳು ಅಂತೀವಲ್ಲ ನಾವು, ಈ ಕಡೆ ನಿಮ್ಮ ಕಡೆ ಏನಂತೀರೋ, ನಾವು ದೊಡ್ಡ ಬಟ್ಟೆ ಎಲ್ಲ ಜೋಡಿಸಿ ಹೊಲ್ದಿರ್ತಾರಲ್ಲ ಕೌದಿಗಳು, ಅವು ಎಲ್ಲನೂ ಕೂಡ ನಾನು ಮಿಷಿನ್ ಒಳಗೆ ಹಾಕ್ತೀನಿ, ಕೈಲೇ ತೊಳೆಯಂಗೆ ಇಲ್ಲಾಂದ್ರೆ ಒಂದೊಂದೇ ಹಾಕಿರ್ತೀನಿ ದೊಡ್ಡವು ಆದ್ರೆ. ತುಂಬ ಚೆನ್ನಾಗಿ ಬಂತದು. 3-4 ವರ್ಷ ಆಯ್ತು ಆ ಮಿಷನ್ ತೊಗೊಂಡು. ಅದು ಏನಿಲ್ಲ ಅಂದ್ರೂ ಅವಾಗ ನಾನು ತೊಗೊಂಡಾಗ 24,000 ರೂಪಾಯಿ ಮ್ಯಾಲೆ ಚಿಲ್ಲರೆ ಬಿದ್ದಿತ್ತು. ಅದು ಎಷ್ಟು ಬಿದ್ದಿತ್ತು, ಮ್ಯಾಲೆ ಎಷ್ಟು ಬಿದ್ದಿತ್ತು ಗೊತ್ತಿಲ್ಲ. ಅದಕ್ಕೆ ಟೋಟಲಿ 24,000 ರೂಪಾಯಿ ಅಂದರೆ ಮ್ಯಾಗ ಎಕ್ಸ್ಟ್ರಾ ಎಷ್ಟು ಬಿದ್ದಿತ್ತು ಒಟ್ಟು 24,000. ಅದಕ್ಕೆ 3 ವರ್ಷ ಆಯಿತು, ಒಂದು ದಿವ್ಸನೂ ಅದು ರಿಪೇರಿಗೆ ಹೋಗಿಲ್ಲ. ಮತ್ತು ಮೇಲೆ ಮೇಲೆ ಏನದ ವಾಷಿಂಗ್ ಮಿಷನ್ ಕ್ಲೀನ್ ಮಾಡುವಂಥ ಪೌಡ್ರು ಕೊಟ್ಟಿರ್ತಾರೆ ಅವರು. ನಾವು 2 ತಿಂಗಳ 3 ತಿಂಗಳಿಗೊಮ್ಮೆ ಆ ಪೌಡ್ರ್ ಹಾಕಿ ವಾಷಿಂಗ್ ಮಿಷನ್ ಕ್ಲೀನ್ ಮಾಡಿದೀವಿ ಅಂತಂದ್ರೆ ಅದಕ್ಕೇನೂ ಆಗಲ್ಲ ಫ್ರೆಂಡ್ಸ್. ಯಾಕಂದ್ರೆ ಬಟ್ಟೆ ನಾವು ಜಾಸ್ತಿ ಹಾಕಿ ಚಾಲೂ ಮಾಡೋದ್ರಿಂದ ಅಷ್ಟೊಂದು ಸ್ವಚ್ಛ ಆಗಂಗಿಲ್ಲ. ನಿಮ್ಗೆ ಅಗದಿ ಬಟ್ಟೆ ಸ್ವಚ್ಛ ಬೇಕಂತಂದ್ರೆ ಒಂದು ಟಿಪ್ಸ್ ಹೇಳ್ತೀನಿ ನಿಮ್ಗೆ. ನೆಕ್ಸ್ಟ್ ವಾಷಿಂಗ್ ಮಿಷನ್ ಬಗ್ಗೆನೇ ಒಂದು ವಿಡಿಯೋ ಮಾಡ್ತೀನಿ, ಅದ್ರೊಳಗೆಲ್ಲ ನಾನು ನೀಟಾಗಿ ಹೇಳ್ಕೊಡ್ತೀನಿ. ವಾಷಿಂಗ್ ಮಿಷನ್ಗೆ 24,000 ರೂಪಾಯಿ ಬಿದ್ದದ. ಅದು ವರ್ಫುಲ್ ಕಂಪ್ನಿದು. ಈಗ ಎಷ್ಟು ಅದು ಗೊತ್ತಿಲ್ಲ, ಯಾಕಂದ್ರೆ 3-4 ವರ್ಷದ ಹಿಂದೆ ಅಷ್ಟು ಬಿದ್ದಿದ್ದು, ಈಗೇನು ಕಡಿಮೆ ಆಗ್ಯದೋ ಹೆಚ್ಚಾಗ್ಯದೋ ಗೊತ್ತಿಲ್ಲ ಫ್ರೆಂಡ್ಸ. ಅದು 6 kgದೈತಿ, 6 kg ಅಂದ್ರೆ kg ಮೇಲೆ ಇರ್ತಾವಂತವು, 6 kgದೈತಿ. ಯಾಕಂದ್ರೆ ನಾವು ಈಗ ಮನೆಯೊಳಗೆ ಕೆಲಸ ಮಾಡೋರು ಹಾಕಿವಿ, ಹೊಲಿಗೆ ಹೊಲಿಯೋರು, ನಮ್ದು ಏನರ ಒಂದು ಮನೆ ಕೆಲಸನೇ ಮಾಡ್ಕೊಂಡಿದ್ವಿ ಅಂತಂದ್ರೆ ನಾವು ಬಟ್ಟೆ ಆರಾಮ್ಸೆ ನಾವು ಒಕ್ಕೋಬೋದಾಗಿತ್ತು. ಬಟ್ ನನ್ಗೆ 10 ಅನ್ಗುಡ್ದೆ ನಾನು ಫ್ರೀ ಆಗ್ಬೇಕು ಫ್ರೆಂಡ್ಸ್. ಯಾಕಂದ್ರೆ ಯೂಟ್ಯೂಬ್ ವೀಡಿಯೋಸ್ಗಳು ಹಾಕೋ ಇರ್ತಾವೆ, ಆಮೇಲೆ ಹೊಲಿವು ಇರ್ತಾವೆ. ಇನ್ನು ಮುಂದೆ ಕ್ಲಾಸಸ್ ಸ್ಟಾರ್ಟ್ ಮಾಡ್ತೀನಿ, ಹಿಂಗಾಗಿ ಬ್ಯುಸಿ ಇರ್ತೀನಿ. ಅಲ್ಲಿ ಆದ್ರೂ ಕೂಡ ನಾನು ಬ್ಯುಸಿನೇ ಇದ್ದೆ. ನೀವೆಲ್ಲ ನಾನು ಹಿಂದಿನ ಲಾಗ್ ನೋಡ್ಬೋದು. ಇನ್ನು ಮುಂದೆ ನಾನು ನನ್ನ ಕೆಲಸಗಳು ಸ್ಟಾರ್ಟ್ ಮಾಡೋದ್ರಿಂದ ನನ್ಗೆ ಜಾಸ್ತಿ ನನ್ನ ಕೈಲಿ ಬಟ್ಟೆ ತೊಳೆಯೋಕೆ ಆಗಂಗಿಲ್ಲ. ಮಷಿನ್ಗೆ ಹಾಕ್ಬಿಡ್ತೀನಿ. ಪಾತ್ರೆಗಳೇನಾದ್ರು ಸ್ವಲ್ಪ ಇರ್ತಾವೆ, ಸಿಂಕ್ನೊಳಗೆ ತೊಳ್ಕೊಂಬಿಡ್ತೀನಿ. ನೆಕ್ಸ್ಟ್ ಏನದ ನನ್ನ ಹೊಲಿಗೆ ಆಯಿತು ನಾ ಆಯಿತು ಇರ್ಬೇಕಂತ ಅಂದ್ಕೊಂಡೀನಿ ಫ್ರೆಂಡ್ಸ್. ಅಂಬಿಕಾ ಡಿ ಫ್ಯಾಷನ್ ಒಳಗೆ ಫ್ರೀ ಟೈಲರಿಂಗ್ ಕ್ಲಾಸಸ್ ವೀಡಿಯೋಸ್ಗಳು ಹಾಕ್ತಾ ಇರ್ತೀನಿ. ದಯವಿಟ್ಟು ಆ ಚಾನಲ್ನು ಕೂಡ ಫಾಲೋ ಮಾಡಿರಿ ಅಂತ ಕೇಳ್ತಾ. ನಿನ್ನೆ ಏನದ ಒಬ್ಬರು ಅದು ನೈಟ್ ಕ್ರೀಮ್ದು ಸ್ವಲ್ಪ ಸನ್ನಿನೇ ತೋರಿಸಿ ವಿಡಿಯೋ ಮಾಡಿರಿ ಅಂತ ಕೇಳಿದರು. ಅದನ್ನು ತೋರಿಸ್ತೀನಿ. ಬಟ್ ಅಂದ್ರೆ ಕೆಲವೊಬ್ಬರು ಬ್ಯಾಡ್ ಕಮೆಂಟ್ನು ಹೇಳಾರ ಅದ್ರ ಬಗ್ಗೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ನನ್ಗೆ ಅಷ್ಟು ಪರ್ಫೆಕ್ಟಾಗಿ ಗೊತ್ತಿಲ್ಲ ಫ್ರೆಂಡ್ಸ್. ಈ ಸಲ ನಾನು ಫಸ್ಟ್ ಯೂಸ್ ಮಾಡೋದ್ರಿಂದ ಯೂಸ್ ಮಾಡಲೋ ಬೇಡೋ ಅಂತೇಳಿ ಒಂದು ಕನ್ಫ್ಯೂಸನ್ ಐತಿ. ಯಾಕಂತಂದ್ರೆ ನೈಟ್ ಕ್ರೀಮ್ ಏನು ಯೂಸ್ ಮಾಡ್ತೀವಲ್ಲ, ಫಸ್ಟಿಗೆ ಅದು ಚಲೋ ಅನ್ನಿಸ್ತದಂತ, ಆಮೇಲೆ ಅದು ಬಿಟ್ಟಿಂದ ಮುಖ ಎಲ್ಲ ಒಂದು ಸಲ ಮುಖ ಒಂದು ಸಲ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಅದನ್ನು ಕಂಟಿನ್ಯೂ ಯೂಸ್ ಮಾಡ್ಬೇಕಂತ ಹೇಳ್ತಿರ್ತಾರೆ. ಅದಕ್ಕೋಸ್ಕರ ನಾನು ಅದ್ರ ಬಗ್ಗೆ ಅಷ್ಟು ಸಜೆಷನ್ ಕೊಡೋಂಗಿಲ್ಲ ನಿಮ್ಗೆ. ಯಾಕಂದ್ರೆ ನಾನೇ ಇನ್ನೂ ಯೂಸ್ ಮಾಡಿಲ್ಲ, ಯೂಸ್ ಮಾಡಲೇ ಬೇಡ ಅನ್ನೋ ಕನ್ಫ್ಯೂಷನ್ ಒಳಗಿದ್ದೀನಿ. ನೈಟ್ ಕ್ರೀಮ್ ಬಗ್ಗೆ ನಿಮಗೆ ಯಾರಿಗಾದರೂ ನೈಟ್ ಕ್ರೀಮ್ ಬಗ್ಗೆ ಗೊತ್ತಿತ್ತು ಅಂತಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಅದು ಒಂದು ಒಳ್ಳೇದೈತೋ ಹೆಂಗೋ ಏನೋ ಅದೇನೋ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಹೇರ್ ಸ್ಟೈಲ್ ಕೂಡ ನಿನ್ನೆ ಎಲ್ಲರೂ ತುಂಬ ಇಷ್ಟಪಟ್ರಿ ಫ್ರೆಂಡ್ಸ. ಸ್ಟೆಪ್ ಕಟ್ ಈಗ ಕಟ್ ಮಾಡ್ಕೊಂಬಂದೀನಿ, ಚೆನ್ನಾಗಿ ಕಾಣಿಸಾತ ಅಂತ ಎಲ್ಲರೂ ತುಂಬ ಇಷ್ಟಪಟ್ರಿ. ಆಮೇಲೆ ಚೆನ್ನಾಗಿ ಕಾಣ್ತೀರ ಅಂತಲೂ ಇಷ್ಟ ಹೇಳಿದ್ರಿ. ಆಮೇಲೆ ನೈಟ್ ಡ್ರೆಸ್ ಏನದ ನನಗೆ ಹಾಕೊಂಡು ನೋಡಿಂದ ಯಾಕೋ ನನಗೆ ಯೂಟ್ಯೂಬ್ ಒಳಗೆ ತೋರ್ಸೋಕೆ ಒಲ್ಲೆ ಅನ್ನಿಸ್ತು. ಜಸ್ಟ್ ಅದ್ರದ್ದು ಹೋದ ವಿಡಿಯೋದಾಗ ಥಂಬ್ನೇಲ್ ಒಳಗೆ ಒಂದು ಫೋಟೋ ಅಷ್ಟೇ ಹಾಕೀನಿ, ಅದ್ರದ್ದು ಹಾಕೊಂಡಿದ್ದು ವಿಡಿಯೋ ಅದೇನು ಮಾಡಲಿಲ್ಲ. ನಾ ಹಾಕೊಳ್ಳೋದು ಇಲ್ಲ ಫ್ರೆಂಡ್ಸ್, ಅದು ನಮ್ಮ ತಂಗಿ ಕೊಟ್ಬಿಡ್ತೇನೆ. ಯಾಕಂದ್ರೆ ನನಗೊಂಥರ ಮುಜುಗರ ಅನ್ನಿಸ್ತದ. ಇಷ್ಟು ದಿವಸ ನಾ ಅಂಥವು ಯಾವ ಹಾಕ್ಕೊಂಡಿಲ್ಲ, ಈಗ ಹಾಕೊಳ್ಳೋದು ಇಲ್ಲ. ಸುಮ್ಮ ತಂದಿದ್ದೆ ನಾನು ನೋಡೋಣ ಅಂತ ಹೇಳಿ ಸುಮ್ಮ ಹಾಕೊಂಡು ನೋಡಿದೆ, ನನಗಷ್ಟು ಇಷ್ಟ ಆಗಲಿಲ್ಲ. ಅದಕ್ಕೆ ಬೇರೆದು ನಮ್ಮ ತಂಗಿ ಕೊಟ್ಬಿಟ್ಟೆ. ಮುಂದೆ ನೋಡೋಣ ಫ್ರೆಂಡ್ಸ, ನೈಟಿ ಆಮೇಲೆ ಡ್ರೆಸ್ಸು, ಆ ಚೂಡಿದಾರ್ ಹಾಕೋತೀನಿ, ಚೂಡಿದಾರ್ ಏನು ಪರವಾಗಿಲ್ಲ, ನನಗೇನು ಕಂಫರ್ಟೇಬಲ್ ಐತಿ. ಡ್ರೆಸ್ಸು, ಸೀರೆ, ಮನೆಯೊಳಗೆ ನೈಟಿ, ನಾ ಯಾವುದೇ ಥರ ಇದ್ದರೂ ನೀವು ಆಕ್ಸೆಪ್ಟ್ ಮಾಡ್ತೀರಿ ಅನ್ನೋದು ನನಗೆ ಗೊತ್ತದ. ಒಂದು ಸ್ವಲ್ಪನಾದ್ರೂ ಅಪ್ಡೇಟ್ ಆಗೀನಿ, ಖುಷಿ ಐತಿ. ನೆಕ್ಸ್ಟ್ ಲಾಗ್ ಒಳಗೆ ಅಡ್ಗೆ ಮನೆ ವಸ್ತುಗಳೆಲ್ಲನೂ ನಾನು ಅವೆಲ್ಲ ತಿಕ್ಕಿ ತೊಳೆದು ಆಮೇಲೆ ರೇಷನ್ ಹಾಕಿಟ್ಟು ಜೋಡಿಸ್ಕೋಬೇಕು. ಒಂದು ಸ್ವಲ್ಪ ಇವು ಬಾಕ್ಸ್ ಅದು ಎಲ್ಲ ತರುವುದವ ಫ್ರೆಂಡ್ಸ್, ಅವೆಲ್ಲನೂ ಕೂಡ ನಾನು ಶೇರ್ ಮಾಡ್ಕೋತೇನೆ. ಓಕೆ ಫ್ರೆಂಡ್ಸ, ಇನ್ನು ನೆಕ್ಸ್ಟ್ ನಾನು ಕೆಲಸಗಳು ಪ್ರಾರಂಭ ಆಗ್ತಾವು. ಈಗ ಮಾರ್ನಿಂಗ್ ಟೈಮ್ 10 ಗಂಟೆ ಆಗ್ಯದ. 10 ಗಂಟೆಗೆ ಅರ್ಧ ಕೆಲಸ ಆಗ್ಯದ, ಒಂದು ವಿಡಿಯೋ ಮಾಡ್ತಾಯಿದ್ದೀನಿ, ಇನ್ನು ಅರ್ಧ ಕೆಲಸ ಚಂತನೆ ಆಗುತ್ತೆ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್ ಫ್ರೆಂಡ್ಸ್. ಆಮೇಲೆ.